ಯೋಜನೆಗಳನ್ನ ಬಳಸ್ಕೊಂಡು ಕಾಂಗ್ರೆಸ್ ಕೈ ಹಿಡಿಲಿಲ್ವಾ?
ಅದನ್ನು ಅವರನ್ನು ಕೇಳಿದ್ರೆ ಸೂಕ್ತವಾದಂಥ ಉತ್ತರ ಸಿಕ್ಕುತ್ತೆ.
ಮೇಡಮ್, ಈಗ ಡಿ.ಕೆ.ಶಿವಕುಮಾರ್ ಅವರಿಗೆ ಮುಖ್ಯಮಂತ್ರಿ ಸ್ಥಾನ ಯಾವಾಗ ಅವರು ಅಲಂಕರಿಸಬಹುದು ಮುಖ್ಯಮಂತ್ರಿಯಾಗಿ, ಯಾವಾಗ ಒಂದು ನಿರೀಕ್ಷೆ ಇದೆಯಾ ಮೇಡಮ್?
Okay, thank you.
ಬ್ರದರ್, ನಾನು ಒಂದೇ ಮಾತನ್ನು ಯಾವಾಗಿದ್ರೂ ಹೇಳ್ತೀನಿ, ನಾನು ಪಕ್ಷದ ಸಾಮಾನ್ಯ ಕಾರ್ಯಕರ್ತೆ. ಪಕ್ಷ ಏನು ಹೇಳುತ್ತೋ ಶಿಸ್ತಿನ ಸಿಪಾಯಿಯಾಗಿ ನಾವು ಕೇಳ್ತೀವಿ. ಅವ್ರು ಇವತ್ತಾಗ್ತಾರೋ ಅವ್ರು ನಾಳೆ ಆಗ್ತಾರೋ ಅದೆಲ್ಲ ಹೈಕಮಾಂಡ್ ಬಿಟ್ಟಂಥ ವಿಚಾರ.
ಮೇಡಮ್, ಇವಾಗ ಅಂಗನವಾಡಿನಲ್ಲಿ LKG UKG start ಮಾಡಬೇಕು ಅನ್ಕೊಂಡಿದ್ದೀರಲ್ಲ, ಅದು ಯಾವಾಗಿಂದ ಶುರು ಮಾಡ್ತೀರಾ?
ಈಗ ನಾಳೆ ಏನು 28ನೇ ತಾರೀಕಿಗೆ ಈಗಾಗಲೇ ನಾವು ರಾಜ್ಯದಲ್ಲಿ 223 ಶುರು ಮಾಡಿದ್ದೀವಿ. 28ನೇ ತಾರೀಕಿನಿಂದ ಸುಮಾರು 5,000 ಅಂಗನವಾಡಿಗಳಲ್ಲಿ LKG UKGಯನ್ನು ಪ್ರಾರಂಭ ಮಾಡ್ತೀವಿ.
ಮ್ಯಾಮ್, ಅದಕ್ಕೆ ವಿದ್ಯಾರ್ಹತೆ SLC ಮೇಲೆ ತಗೊಳ್ತೀರಾ ಅಥವಾ ಹೇಗೆ ತಗೊಳ್ತೀರಾ?
ಡಿಗ್ರಿ ಹೋಲ್ಡರ್ಸು ನಮ್ಮ ಇಲಾಖೆಯಲ್ಲಿ ಅಂಗನವಾಡಿ ಟೀಚರ್ ಅಂತ ಕೆಲಸ ಮಾಡುವಂಥವ್ರು ತಮ್ಮ ಹೇಳಲಿಕ್ಕೆ ಬಹಳಷ್ಟು ಅಭಿಮಾನ ಅನಿಸುತ್ತೆ. 17,000 ಮಹಿಳೆಯರು ಡಿಗ್ರಿ ಹೋಲ್ಡರ್ ಇದ್ದಾರೆ, ಅಂಗನವಾಡಿ ಟೀಚರ್ಗಳು. ಪೋಸ್ಟ್ ಗ್ರ್ಯಾಜುಯೇಷನ್ನು ಅದರಲ್ಲಿ 4,000 ಇದ್ದಾರೆ. ಆ 17,000ದಲ್ಲಿ ಪೋಸ್ಟ್ ಗ್ರ್ಯಾಜುಯೇಟ್ ಆದವರು 4,000 ಇದ್ದಾರೆ. ಸೊ ಆ 17,000 ಜನರನ್ನ ತೆಗೆದುಕೊಂಡು.